ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome to RP Info 99 YouTube channel. ನಾನು ನಿಮ್ಮ ರೇಣುಕಾ ಪ್ರಸಾದ್. ಇಂದಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ 6ನೇ ತರಗತಿ ಭಾಗ 1 ಗುಪ್ತರು ಮತ್ತು ವರ್ಧನರು ಎಂಬ ಪಾಠದಲ್ಲಿನ ವರ್ಧನ ಮನೆತನದ ಕುರಿತು ಅಧ್ಯಯನ ಮಾಡೋಣ. ಹಾಗೆಯೇ ಈ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ, ಯಾಕಂದರೆ ನಾನು ಮಾಡ್ತಕ್ಕಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಪಡೆಯಲು ಸುಲಭವಾಗುತ್ತದೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ವರ್ಧನರು ಗುಪ್ತ ಸಾಮ್ರಾಜ್ಯದ ಅವನತಿಯ ನಂತರ ಉತ್ತರ ಭಾರತದಲ್ಲಿ ಅನೇಕ ಸ್ವಾತಂತ್ರ್ಯ ರಾಜವಂಶಗಳು ಹುಟ್ಟಿಕೊಂಡವು. ಅವುಗಳಲ್ಲಿ ಪ್ರಖ್ಯಾತ ಮನೆತನವೆಂದರೆ ವರ್ಧನ ಸಾಮ್ರಾಜ್ಯ ಅಥವಾ ವರ್ಧನ ಮನೆತನ. ಈ ವರ್ಧನ ಮನೆತನದ ಸ್ಥಾಪಕ ಪುಷ್ಯಭೂತಿ ಎಂದು ಆಗಿದ್ದು, ಇವರು ವರ್ಧನ ಮನೆತನದ ರಾಜಧಾನಿ ಥಾನೇಶ್ವರ ಎಂದು ನಾವು ನೋಡುತ್ತೇವೆ. ನಂತರ ಈ ವರ್ಧನ ಮನೆತನದ ಪ್ರಸಿದ್ಧ ರಾಜರು ಎಂದರೆ ಪ್ರಭಾಕರ್ ವರ್ಧನ, ರಾಜ್ಯವರ್ಧನ, ಹರ್ಷವರ್ಧನ ಆಗಿದ್ದರು. ನಂತರ ಹರ್ಷವರ್ಧನ ಸಾಧನೆಗಳು. ಹರ್ಷವರ್ಧನನು ಪಟ್ಟವನ್ನೇರಿದಾಗ ಆತ ಇನ್ನೂ 16 ವರ್ಷದ ಯುವಕನಾಗಿದ್ದ. ಆ ವೇಳೆ ರಾಜ್ಯವು ಬಿಕ್ಕಟ್ಟಿನಲ್ಲಿ ಸಿಲುಕಿತ್ತು. ಆಡಳಿತದ ಅನುಭವ ಕೂಡ ಹರ್ಷವರ್ಧನಿಗಿರಲಿಲ್ಲ. ವೈರಿಗಳು ಇದರ ಲಾಭವನ್ನು ಪಡೆಯಲು ಮುಂದಾದರು. ಹರ್ಷವರ್ಧನನು ಸಂಚು ನಡೆಸುತ್ತಿದ್ದ ತನ್ನ ವೈರಿಗಳನ್ನು ಮಿಂಚಿನ ವೇಗದಲ್ಲಿ ಸದೆಬಡಿದನು. ರಾಜ್ಯವನ್ನು ಅಪಾಯದಿಂದ ಪಾರು ಮಾಡಿ ಉತ್ತರ ಭಾಗದಲ್ಲಿ ತನ್ನ ಪ್ರಾಬಲ್ಯದ ಒಂದು ಸಾಮ್ರಾಜ್ಯವೊಂದನ್ನು ಕಟ್ಟಿದನು. ವರ್ಧನ ಮನೆತನದ ಸಾಹಿತ್ಯದ ಕ್ಷೇತ್ರಕ್ಕೆ ಅವರು ನೀಡಿದ ಕೊಡುಗೆಗಳನ್ನು ಗಮನಿಸಿದಾಗ, ಇಲ್ಲಿ ವರ್ಧನ ಮನೆತನದ ಅಥವಾ ಆಸ್ಥಾನದಲ್ಲಿ ಬಾಣಭಟ್ಟ ಎಂಬ ಪ್ರಖ್ಯಾತ ವಿದ್ವಾಂಸನು ಹರ್ಷವರ್ಧನ ಆಸ್ಥಾನದಲ್ಲಿ ಆಶ್ರಯವನ್ನು ಪಡೆದುಕೊಂಡಿದ್ದನು. ಈತನ ಪ್ರಮುಖ ಕೃತಿ ಅಂದರೆ ಹರ್ಷಚರಿತೆ ಎಂಬಂಥ ಕೃತಿಯು ಈತನು ಹರ್ಷವರ್ಧನ ಕುರಿತಾಗಿ ರಚನೆ ಮಾಡಿದ. ಅದೇ ರೀತಿ ಕಾದಂಬರಿ ಎಂಬುದು ಬಾಣಭಟ್ಟನ ಇನ್ನೊಂದು ಕೃತಿ. ಹರ್ಷವರ್ಧನನು ಕೂಡ ಸ್ವತಃ ಕವಿಯಾಗಿದ್ದು ಪ್ರಿಯದರ್ಶಿಕ, ರತ್ನಾವಳಿ, ನಾಗಾನಂದ ಎಂಬ 3 ನಾಟಕಗಳನ್ನು ರಚಿಸಿದನು. ಹರ್ಷವರ್ಧನನು ನಳಂದ ವಿಶ್ವವಿದ್ಯಾಲಯಕ್ಕೆ ಉದಾರ ದತ್ತಿಗಳನ್ನು ನೀಡಿದನು. ಧರ್ಮ, ಪ್ರಜೆಗಳ ಕಲ್ಯಾಣಕ್ಕಾಗಿ ಅಪಾರ ಶ್ರಮವಹಿಸಿದೆ. ಬಡವರಿಗೆ ಆಹಾರ ಮತ್ತು ಔಷಧಿಗಳನ್ನು ಒದಗಿಸುವ ಕೇಂದ್ರಗಳನ್ನಾಗಿ ಸ್ಥಾಪನೆ ಮಾಡಿದರು ಮತ್ತು ರಾಜ್ಯದ ಎಲ್ಲ ಕಡೆಯೂ ಕೂಡ ಅಲ್ಲಲ್ಲಿ ವಿಶ್ರಾಂತಿ ಗೃಹಗಳನ್ನು ಕೂಡ ಇವರು ತಮ್ಮ ಆಸ್ಥಾನದಲ್ಲಿ ವರ್ಧನರು ಸ್ಥಾಪನೆ ಮಾಡಿದ್ದರು. ವರ್ಧನ ಮನೆತನದಲ್ಲಿ ಧರ್ಮ ಸಮ್ಮೇಳನಗಳು ಆಗಾಗ್ಗೆ ನಡೆಯುತ್ತಿದ್ದವು. ಅದರಲ್ಲಿ ಹರ್ಷವರ್ಧನನು ತನ್ನ ರಾಜಧಾನಿಯಾದ ಕನೌಜ್ ಮತ್ತು ಪ್ರಯಾಗದಲ್ಲಿ ಧರ್ಮ ಸಮ್ಮೇಳನಗಳನ್ನು ಧರ್ಮ ಸಮ್ಮೇಳನಗಳನ್ನು 5 ವರ್ಷಗಳಿಗೊಮ್ಮೆ ನಡೆಸುತ್ತಿದ್ದನು. ಯುವೆನ್ಸ್ತಾಂಗ್ ಹರ್ಷವರ್ಧನ ಆಸ್ಥಾನಕ್ಕೆ ಯುವೆನ್ಸ್ತಾಂಗ್ ಎಂಬ ಚೀನಿ ಬೌದ್ಧ ಭಿಕ್ಷು ಈತನು ಬಂದಿದ್ದನು. ಅವನು ಭಾರತ ದೇಶವನ್ನು ಸಂಚಾರ ಮಾಡಿ ಬೌದ್ಧ ಸಾಹಿತ್ಯದ ಅಧ್ಯಯನವನ್ನು ನಡೆಸಿದ. ಅದೇ ರೀತಿ ಸಿಯುಕಿ ಪಶ್ಚಿಮದ ಭೂಮಿಯ ಕಥನ ಎಂಬ ಗ್ರಂಥದಲ್ಲಿ ಆತನು ಭಾರತದ ಪ್ರವಾಸದ ವಿವರಗಳನ್ನು ನೀಡಿದ್ದಾನೆ. ಯುವೆನ್ಸ್ತಾಂಗ್ ಭೇಟಿಯಾಗುವ ಮೊದಲೇ ಹರ್ಷವರ್ಧನನು ತನ್ನ ಒಂದು ರಾಯಭಾರಿಯನ್ನು ಚೀನಾ ಚಕ್ರವರ್ತಿಯ ಆಸ್ಥಾನಕ್ಕೆ ಕಳಿಸಿದ್ದನು. ಇದಕ್ಕೆ ಪ್ರತಿಯಾಗಿ ಚೀನಿ ರಾಯಭಾರಿಯಾಗಿ ಇಲ್ಲಿಗೆ ಯುವೆನ್ಸ್ತಾಂಗ್ನನ್ನು ಕಳಿಸಲಾಯಿತು. ನಳಂದ ವಿಶ್ವವಿದ್ಯಾಲಯ ಇದೊಂದು ಬಿಹಾರ ರಾಜ್ಯದಲ್ಲಿರತಕ್ಕಂಥ ಇದೊಂದು ಪ್ರಾಚೀನ ಕಾಲದ ವಿಶ್ವವಿದ್ಯಾಲಯವಾಗಿದ್ದು, ಇದು ಇಲ್ಲಿನ ಪ್ರಮುಖ ಅಧ್ಯಯನಕ್ಕಾಗಿ ಜಪಾನ್, ಚೀನಾ ಮುಂತಾದ ವಿದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿಗೆ ಬರುತ್ತಿದ್ದರು. ಇವರೆಲ್ಲರಿಗೆ ಭಾರತೀಯರು ಅವದೇ ಭಾರತೀಯ ಒಂದು ಸಾಂಪ್ರದಾಯಿಕ ಪ್ರಕಾರವಾಗಿ ಹೆಸರುಗಳನ್ನು ನೀಡುತ್ತಿದ್ದರು. ಇಲ್ಲಿ 8 ಮಹಾಮಂಟಪ ಶಾಲೆಗಳು, 3 ಬೃಹತ್ ಗ್ರಂಥ ಭಂಡಾರಗಳು ಇದ್ದವು. ಬೌದ್ಧ ಮತ ಇಲ್ಲಿನ ಮುಖ್ಯ ಅಧ್ಯಯನ ವಿಷಯವಾಗಿತ್ತು. ಹಾಗೆಯೇ ವೇದ, ಯೋಗ, ವೈದ್ಯ ಮತ್ತಿತರ ವಿಷಯಗಳಿಗೂ ಬಗೆಗೂ ಶಿಕ್ಷಣವಿತ್ತು. ಯುವೆನ್ಸ್ತಾಂಗ್ ಈ ಮಹಾವಿದ್ಯಾಲಯದಲ್ಲಿ ಹಲವಾರು ವರ್ಷಗಳ ಕಾಲ ಇಲ್ಲಿಯೇ ಅಧ್ಯಯನವನ್ನು ಮಾಡಿದರೆಂದು ಇತಿಹಾಸದ ಮೂಲಕ ನಮಗೆ ತಿಳಿದು ಬರುತ್ತದೆ. ಮುಂದೆ ಈ ನಳಂದ ವಿಶ್ವವಿದ್ಯಾಲಯವು ವಿದೇಶಿ ಆಕ್ರಮಣಕಾರರು ಹಿಂಸಾಚಾರ ನಡೆಸಿ ಈ ಒಂದು ವಿಶ್ವವಿದ್ಯಾಲಯವನ್ನು ನಾಶಪಡಿಸಿದರು. ಇದರಿಂದ ಗ್ರಂಥಾಲಯಗಳು ಬೆಂಕಿಗೆ ಆಹುತಿಯಾದವು. ಇಲ್ಲಿರ್ತಕ್ಕಂಥ ಮಹಾಪಂಡಿತರು ಮರಣ ಹೊಂದಿದರು. ಹಾಗೆ ನಳಂದ ಯೂನಿವರ್ಸಿಟಿ ನಿರ್ನಾಮವಾಯಿತು. ನಿಮಗೆ ತಿಳಿದಿರಲಿ, ನಳಂದ ವಿದ್ಯಾಕೇಂದ್ರದಲ್ಲಿ ಶಿಕ್ಷಣಕ್ಕಾಗಲಿ ಅಥವಾ ಊಟ ವಸತಿಗಳಿಗಾಗಲಿ ಶುಲ್ಕವಿರಲಿಲ್ಲ. ಈ ಎಲ್ಲ ಖರ್ಚನ್ನು ನಿರ್ವಹಿಸಲು 100 ಗ್ರಾಮಗಳ ಆದಾಯವನ್ನು ಮೀಸಲಾಗಿ ಇಟ್ಟಿದ್ದರು. ನಂತರ ಹರ್ಷವರ್ಧನು ಈ ವಿಶ್ವವಿದ್ಯಾಲಯದ ಪ್ರಮುಖ ಪೋಷಕರಲ್ಲೊಬ್ಬ. ವಿದ್ಯಾರ್ಥಿ ಜೀವನ ಕಟ್ಟುನಿಟ್ಟಾಗಿತ್ತು ಮತ್ತು ಶ್ರೇಷ್ಠ ಪಂಡಿತರು, ಅಧ್ಯಾಪಕರು ಅಲ್ಲಿನ ಒಂದು ನಳಂದ ವಿಶ್ವವಿದ್ಯಾಲಯದಲ್ಲಿ ಕಂಡು ಬಂದಿದ್ದರು.